ಆ ಸಾಂಬಾರ್ ಅಮೃತ, ಮಸ್ತಾಗೈತಿ.
ಯಾವಾಗ ಹೋಗಿದ್ರಿ ದೇವಲೋಕಕ್ಕ ಅಮೃತ ಕುಡಿಯಾಕ?
ಲೇ ಗಿಡ್ಮುಳಿ, ಹಂಗ ಬಾಯ್ಮತ್ತಿಗೆ ಹೇಳಿದೆ.
ಅಲ್ಲ, ಒಂದ್ಸಲ ನಾ ಮಾಡಿದ್ದ ಅಡಿಗೆಗೆ ಹಿಂಗ ಅಮೃತ ಇದ್ದಂಗ ಐತಿ ಅಂತ ಹೇಳಿರೇನ? ಆ ಹೇಳಿದ್ರು ನೀವು ಮತ್ತೆ ನನ್ನ ಬಾಯಿಗೆ ಬರ್ತಿತ್ತೀಗ. ತಿನ್ರಿ.
ಹೋಲ್ ಬಿಡ ಮಾರಾಯ, ಈಗ ಏನು ಹೇಳಿಲ್ಲ ಅಂತ ಬೇಜಾರನ? ಹೋಲ್ ಬಿಡು. ನೀ ಮಾಡ್ತಿದ್ದೆಲ್ಲ ಅಡಿಗೆ ಅಮೃತ ಅಮೃತ ಇದ್ದಂಗೆ ಇರ್ತಿತ್ಲೆ. ಅದ್ರ ಮುಂದೆ ಇದೆಲ್ಲ ಯಾ ಲೆಕ್ಕ ಆದಲೇ ಗಿಡ್ಡಿ.
ಆ, ಇದಕ್ಕೇನ್ ಕಡಿಮೆ ಇಲ್ಲ ಅತ್ತೀರ. ನಿಮ್ಗೆ ಏನಾರ ಬೇಕನ್ರಿ? ಆಗ ಇವ ಇಡ್ಲಿ ಯಾಕ ಕ್ಯಾಟ್ ಬಿರ್ಸಾಗ್ಯಾವ ಇವ, ಕಲ್ಲಾದಂಗ ಆಗ್ಯಾವ ನೋಡು. ಇನ್ನೊಟ್ಟು ಉದ್ದಿನ ಬೇಳೆ ಹಾಕ್ಬಾರ್ದನ? ಏನ್ ಕಂಜಸ್ತನ ಮಾಡ್ತೀರಿ ಏನ ಮಾಡೋದಕ್ಕರೆ? ಅವು ಇಡ್ಲಿ ನೋಡು, ಮಲ್ಲಿಗೆ ಹೂನಂಗ ಹಿಂಗ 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 ಎತ್ಕುತ್ಲೆ ಮುರಿತಿದ್ವು ನಾ ಮಾಡು ಇಡ್ಲಿ. ಇದೇನಿವ ಗಟ್ಟಿ ಕಲ್ಲು ಬೆಂಜರಿಗೆ ಯಾವತ್ತಾಗ ಎತ್ತಾಗ ಹೋಗವಲ್ವ ಇವ. ನನಗರ ಇಡ್ಲಿ ತಿನ್ನಾಕ ಮನಸ್ಸಾಗವಲ್ತು. ಇನ್ನೊಮ್ಮೆ ಉದ್ದಿನ ಬೇಳೆ ಒಂದಿಟ್ಟು ಕೈ ಬಿಟ್ಟು ಹಾಕು.
ಅಲ್ಲ ನಿನ್ನ ಲೇ ಗಿಡ್ಮುಳಿ, ನಾನ ನೋಡಾಕತ್ತೇನಿ ಇಡ್ಲಿ ಹೋಗವಲ್ ವಯ್ಯವ್ವ ನಂಗೆ ತಿನ್ನಾಕಂತಿ. ನೋಡಿದ್ರೀಗ ತಟ್ಟಿ ಕೈ ಇಡಾಕ ಜಾಗ ಇಲ್ಲ, ಆ ನಮ್ನಿ ಇಡ್ಲಿ ಹಾಕೊಂಡ್ ಕುಂತಿ. ಮೂರನೇ ಪಟ್ಟನಿ ಎರಡನೇ ಪಟ್ಟ ಇದು ಬರೋಬ್ಬರಿ. ನಾ ನೋಡಾಕತ್ತಿ 15 ಇಡ್ಲಿ ತಿಂದಿ ಮತ್ತು ಹೋಗವಲ್ ಯವ್ವ ತಿನ್ನಾಕಂತಿಯಲ್ಲ, ನಿನ್ ಏನ್ ಅನ್ನಕಿಲ್ಲ ಅಂತ ನಾನು. ಹಿಂಗ್ ತಿಂದ ತಿಂದ ಬಲೂನ್ ಉಬ್ದಂಗ ಉಬ್ಬಕತ್ತೀಯನ ಅಂತ ನಾನು.
ಏ ಏ ಏ, ನಿಮ್ಮ ಕಣ್ಣು ಮಣ್ಣಾಲಿ ನೀವು ಈ ನಮ್ನಿ ಕಣ್ಣು ಬಿಟ್ಟು ಬಿಟ್ಟು ಬಿಟ್ಟ ನಾ ತಿನ್ನು ಕೂಡ ನನ್ನ ಹೊಟ್ಟೆ ಗತ್ಲಾಗದಂಗಾಗಿ ತಿಂಗಳಿಗೆ ಯಾಕ ಏನ 5-6 ಕೆಜಿ ಸೊರಗಾಕತ್ತೇನೆ ನಾನು ಗೊತ್ತನ? ಮೊದಲು ಹೆಂಗಿದ್ದೆ, ಉಂಡಿ ಉಂಡಿದ್ದಂಗಿದ್ದೆ. ಈಗ ನೋಡಿ ಹೆಂಗಾಗೇನಿ, ತೋದ್ ಕೋಳಾಗೇನಿ. ಹಿಂಗ್ ಮಾಡಿ ಮಾಡಿ ನೀವು ಕಣ್ಣು ಬಿಡೋದಕ್ಕಾತಾಗ. ನಾಳೆಯಿಂದ ನೀವು ನನ್ನ ಜೊತೆಗೆ ತಿನ್ನಾಕ ಹೋಗ್ಬೇಡ್ರಿ. ಇಲ್ಲ ನಾ ತಿಂದ ಮೇಲೆ ನೀವು ತಿನ್ರಿ, ಇಲ್ಲ ನಿಮ್ಮ ಪಾಡಿ ನೀವು ಕುಂದ್ರಿ, ನನ್ನ ಪಾಡಿ ನಾ ಕುಂದತ್ತೇನೆ ಅತ್ತಾಗ ಹಾಳಾಗತ್ತಾಗ. ಹಿಂಗ್ ಕಣ್ಣು ಬಿಡೋದಕ್ಕ ಯಪ್ಪ ದೇವ್ರೇ. ನೀವು ಅದಿರಲ್ಲ, ನಿಮಗೂ ತಿಂದು ಆರಕ್ಷು ಕೆಪಕಿಟಿ ಇದ್ರ ತಿನ್ರಿ, ಯಾರು ಬೇಡ ಅಂತಾರ? ಅಯ್ಯೇ, ಮೂರತ್ತು ಕುಡಿದು ತಿನ್ನಕ್ಕಾಗೋದಿಲ್ಲ. ನಾಲ್ಕು ಇಡ್ಲಿ ತಿನ್ನತ್ಲೆ ಸುಸ್ತಾಗಿ ಕುಂತ ಬಿಡುದು. ನಾನೇ ನಿಮ್ಮಂಗ್ ಕುಡಿಯಾಕ ಹೋಕೆ? ನಾನು ಹೊಟ್ಟೆ ತುಂಬುವಷ್ಟು ಇಡ್ಲಿ ತಿಂತಾನಿ. ನಿಮ್ದೇನು ಕಾಲು ಬೆಂದ್ರಾಗ್ಯಾವ, ಅವನ್ನ ಸುಮ್ಮನೆ ತಿನ್ನಾತೇನಿ ಹೋಗುವಲ್ಲು ಅನ್ಕೊಂತ. ಈಗ ಮಾಡ್ಯಾಳ ಬಿಟ್ರೆ ಕೆಟ್ಟ ಹೊಕ್ಕಾವು, ಮುಸ್ರಿ ಬಾನಿಗೆ ಹಾಕ್ತಾಳ, ಅದಕ್ಕೆ ತಿನ್ನಾಕತ್ತೇನಿ. ಸುಮ್ನಿರ್ರೇ ನೀವು. ಇನ್ನೊಮ್ಮೆ ಏನಾರು ನಾ ತಿನ್ನೋದಕ್ಕೂ ಮಾತಾಡಿದ್ರೆ ಮತ್ತೆ ನೋಡ್ರಿ ನಿಮ್ಮನ್ನ.
ಏನ್ ವರ ವರ ಓದಿರ್ತೀಯೋ ಮಾರಾಯ, ಸ್ವರ್ಗಾಕತ್ತೀಯ? ಹೋಲ್ ಬಿಡೋ ಮರೆ. ಮಸ್ತ್ ಆಗ್ಯವ ಚಟ್ನಿ ಅಂತೂ, ಕರ್ಕಾರ ಬಾರಿ ಆಗೈತಿ, ಸಾರು ಮಸ್ತ್ ಆಗೈತಿ. ಇದು ನಿಮ್ಮತ್ತಿಗೆ ನಾನು ನಾಲ್ಕು ಇಡ್ಲಿ ತಂದಾಕ.
ಏನ್ ಬೇಡ, ನನ್ನ ಮೊಮ್ಮಗ ಇಡ್ಲಿ ತಿನ್ನಿಸೋಗು, ಹೊತ್ತಾತ್ ಪಾಪ ತಿನ್ಲಿ ಅದೊಟ್ಟು. ಮಕ್ಕೊಡತೆ ಎದ್ದತೆ? ಇನ್ನೂ ಎದ್ದಿಲ್ಲ ನೋಡ್ರಿ ಅತ್ತೀರ. ಅದು ಎಂತ ಮಕ್ಕೊಂಡಾರ ಏನ್ ಅಪ್ಪ ಮಗ ಇವತ್ತು. ಅಯ್ಯೋ ಅಯ್ಯೋ, ಟೈಮ್ 9:10 ಆತ ಏನ? ಹೌದು, 9:10 ಆತ. ಇನ್ನ ಮಕ್ಕೊಂಡಾರ? ಅಯ್ಯ, ಈ ನಮ್ನಿ ಮಕ್ಕೊಂಡ್ರೆ ಮುಗ್ದೋತಾಳ ಕತಿ. ಎಬ್ಸೋಗ, ಒಂದ್ 6:30ಗೆ ಎದ್ದು ಕುಂತೇವ ನಾವು. ವಯಸ್ಸಾದರ ವಯಸ್ಸಿನಾರ ಇಷ್ಟು ಮಕ್ಕೊಂಡ್ರೆ ಹೆಂಗ? ಹಂಗ ಖುಷಿನ ಎಬ್ಸ ಎಬ್ಸಿ ಅದಕ್ಕೆ ದಿನ ದೌಡ್ ಹೇಳುದು ಈಗಿರ್ತಾರ ರೂಢ ಮಾಡು. ನಾಳೆ ಸಾಲಿಗೆ ಹೊಂಟ್ರು ದೌಡ್ ಎದ್ದು ಹೋಕತಿ. ಅತ್ತೀರ ಈರಿ ಸರಿ ಇತ್ತಾಗ. ಇದೇನ ನೀನ್ ವೇಸ?
ಅವ ಆಕಿನ ಜಿಮ್ಮಿಗೆ ಬಿಟ್ಟು ಬರ್ತೀನಿ.
ಹೊಂಟ್ರೆ? ಈಗ ಬೆಳಗ್ಗೆ ಬೆಳಗ್ಗೆ ಇರ್ತತೆ ಅದು ಜಿಮ್. ನಾಷ್ಟ ಮಾಡಿ ಹೋಗು, ಹೊತ್ತಕತಿ. ಇಲ್ರಿ ಅತ್ತೀರ, ತಿನ್ನಂಗಿಲ್ಲ ನಾಷ್ಟ, ಅವ್ರು ಹೇಳ್ಯಾರ. ಅದಕ್ಕೆ ನಾಷ್ಟ ತಿನ್ನಂಗಿಲ್ಲ. ಇದು ಏನಪ್ಪಾ ಅಂದ್ರ ಇದು ಎರಡು ಎಗ್ ವೈಟ್ ತಿಂದೇನು ತತ್ತಿ ಕುದಿಸ್ಕೊಂಡು, ಹಳದಿ ಕಲರಿಂದ ಅತ್ತೀರ ನಿಮಗಿಟ್ಟೇನಿ, ನೀವರ ತಿನ್ರಿ. ಇಲ್ಲ ಇದು ಇರಮಕ್ಕ ಹುಡುಗ ಕೊಟ್ಟು ಬಿಡ್ರಿ, ಚಲೋ ಮಕ್ಕಳಿಗದ. ಯೆಲ್ಲೋ ಕಲರ್ ತಿನ್ಬೇಡ ಅಂದಾರ ಅದಕ್ಕೆ. ಆಮೇಲೆ ಇದು ಏನದು, ಸೇಬು ಹಣ್ಣು, ಅದು ಒಂದು ಎರಡು ತಿಂದೇನ್ರಿ ಅತ್ಯಾರ. ಆರೆಂಜ್ ಒಂದು ತಿಂದೇನಿ. ನಾಷ್ಟ ಏನು ಬೇಡ್ರಿ ಅತ್ಯಾರ, ನಾಷ್ಟ ತಿನ್ಬೇಡ ಅಂದಾರ.
ಇಷ್ಟು ತಿಂದಿ ನಾಷ್ಟ ಏನ್ ತಿಂತಿತ್ತು? ಆಯ್ತು ಹೋಗಿ ಬಾರವ. ಇದು ಯಾವಾಗ ತಗೊಂಡೆ ಅರ್ಬಿನ? ನೀನ್ ತಗೊಂಬಂದೇನ್ರಿ ಅತ್ತಿಯವ್ರ ಡೆಕೆತ್ಲನ್ಯಾಗ ಗೊತ್ತನ್ರಿ? ಈ ಪ್ಯಾಂಟ್ ಎಷ್ಟಂತ ಮಾಡಿರಿ? ಪ್ಯಾಂಟಿಗೆ 1500 ರೂಪಾಯಿ. ಚಲೋ ಕ್ವಾಲಿಟಿದ. ಮತ್ತೆ ಅಲ್ಲೆಲ್ಲ ವ್ಯಾಯಾಮ ಮಾಡೋತ್ತೆ ಹೊರಗಿರ್ದ್ರ ಆಸೆ ಆಗ್ಬಾರ್ದಲ್ಲ, ಅದಕ್ಕೆ ಚಲೋ ಕ್ವಾಲಿಟಿ ತೊಗೊಂಬಂದಿನಿ. ಇದಕ್ಕೆ ಎಷ್ಟು ಮಾಡಿರಿ ಟಿ ಶರ್ಟ್ಗೆ? ಇದಕ್ಕೂ 699 ರೂಪಾಯಿ. ಅದೊಂದು ರೂಪಾಯಿ ಯಾಕೆ ಬಿಟ್ಟಿ? 700 ರೂಪಾಯಿ ಸುದ್ದಿ ಹೇಳ್ಬಿಡ್ಬೇಕು. ಅದು ಆ ಚಿಲ್ಲರ್ ಕಟ್ಟಾರಿ ಅತ್ತಿಯಾರ. ಕೊಟ್ನಾ? ಹೋಗಿ ಬರೋಗ, ಹೋಗಿ ಬರೋಗೆ. ನೀನ ತಿಂದೇ ಇಲ್ಲ ಏನ? ನೀನು ಆಕಿ ಜೊತೆಗೆ ನೀನು ಅದ ಟು ಏಟ ಮಾಡಕತ್ತೀಯ?
ಇಲ್ರಿ ಯವ್ವ, ನಾ ತಿಂದೆ.
ಆಯ್ತಪ್ಪ. ಈಗೇನು ಹೊಳಗೆ ಕರ್ಕೊಂಬರೋದು ಯಾರಕ್ಕಿ? ನಾಯ್ಕಿನ ಬರ್ತಾಳೆ, ನೀನು ಕರ್ಕೊಂಬರೋಣ ಮತ್ತೆ?
ಇಲ್ಲ, ಈಗ ಹೆಂಗಿದ್ರು 9:10 ಆಗೈತೆ, ನಾ ಹೋಗೋದ 10, 10:30ನೇ ಆಕತಿ. ಆಕಿಗೆ ಅಷ್ಟೊತ್ತಿಗೆ ನಾನು ಮನೆಗೆ ಬಂದ್ಬಿಟ್ಟೆ ಹೋಕಿನಿ.
ಅಲ್ಲ, ಅಲ್ಲಿಂದ ಬಸ್ ಹಿಡ್ಕೊಂಡ್ ಬಾ ಅನ್ನಯ್ಯಪ್ಪ, ಫ್ರೀ ಅದಾವ ಬೇಕಾದಂಗ ಬಸ್. ಈಗ ಹೋಗ್ತಾ ದಿನ ನೀನ ಬಿಡು, ಬರ್ತಾ ಆಧಾರ್ ಕಾರ್ಡ್ ತೋರಿಸಿ ಒಂದ್ ಬಸ್ನೇ ಬಾ ಅನ್ನ. ಮತ್ತೆ ಗೌರ್ಮೆಂಟ್ ಸೌಲಭ್ಯ ನಾವು ಪಡ್ಕೊಳ್ಳೋದು ಯಾವಾಗ? ಎಲ್ಲ ಬರೇ ಮನ್ಯಾಗ ಪೆಟ್ರೋಲ್ ಹಾಳು ಮಾಡಕತ್ರಿ ಹೆಂಗ? ನಿನ್ ಕೆಲ್ಸಕ್ಕೆ ನೀವು ಹೋಗು, ಅಲ್ಲಿಂದ ಒಂದ್ ಬಸ್ ಹತ್ತಿ ಬಾ ಅನ್ನಕ್ಕಿಗೆ ಬರ್ತಾಳ. ಅಲ್ಲಿ ಬಸ್ ಹತ್ತಿ ಸೀದಾ ಬಂದು ಊರಾಗ ಇಳಿತಾಳ. ಅತ್ತಿಯರ ಅವಲ್ಲಪ್ಪ, ನನ್ಗ ಇಂಥ ಅರ್ಬಿ ಹಾಕೊಂಡು ಊರಾಗ ನಡ್ದಾಡಕ್ ಅಸಹ್ಯ ಆಕತ್ರಿ ಅತ್ತಿಯರ. ನಾವು ಒಮ್ಮೆ ಇಂಥದ್ದು ಹಾಕೊಂಡಿಲ್ರಿ, ನಾಚಿಗೆ ಬಂದಂಗ ಆಕತ್ರಿ ಅತ್ತಿಯರ. ಅದಕ್ಕೆ ಬೇಡ, ಇವ್ರ ಕರ್ಕೊಂಡೋಗಿ ಇವ್ರ ಬಿಟ್ಟು ಬರ್ಲಿ. ನಾವು ಹೇಳ್ತೇನೆ ಟ್ರೈನರಿಗೆ, ನಾಳಿಂದ 8:30ಗೆ ಬರ್ತೇನೆ ರೀ, 9:30 9:45 ಅಂದ್ರೆ ಬಿಟ್ಬಿಡ್ರಿ ನನ್ನ, ನಮ್ಮ ಮನೆಯವ್ರು ಬಿಟ್ಟು ಹೋಕಾರ ಮನೆಗೆ ಅಂತ ಹೇಳ್ತೇನೆ. ಆಯ್ತವ, ನಿಮ್ಗೆ ಹೆಂಗ ಅನ್ಸತ್ತೆ ಹಂಗೆ ಮಾಡ್ರಿ ಗಂಡ ಹೆಂಡ್ತಿ. ಹೋಗು ಹೋಗು, ಹಾಕೊಂಡಿದ್ದ ಕರೆ ನಾಚಿಗೆ ಬರ್ತತೆ. ಆಯ್ತು ಹೋಗು. ಅತ್ತಿಯರ ನಂಗೆ ಆಶೀರ್ವಾದ ಮಾಡ್ರಿ. ಯುದ್ಧಕ್ಕೊಂಟಿ ಏನ ಆಶೀರ್ವಾದ ಮಾಡಾಕ? ಜಿಮ್ ಕೊಂಟಿ ಇಲ್ಲ? ಆಯ್ತು ಹೋಗಿ, ನನ್ನ ಆಶೀರ್ವಾದ ಯಾವತ್ತೂ ಇರ್ತೈತಿ, ಹೋಗಿ ಬರುವ. ಕೆಲವು ಸಮಯದ ನಂತರ.
ಓ ಬಾ, ಹೊಟ್ಟೆ ಫುಲ್ ಆತ್ಲೇ ಶಾಂತ.
shantakka.
ಇವು ಬಂದ್ರು ಕಲ್ಲಕ್ಕ ಮಲ್ಲಕ್ಕ. 5 ನಿಮಿಷ ಮುಂಚೆ ಬಂದಿದ್ರು ಅಂದ್ರ ಅವ್ರಿಗೂ ಇಡ್ಲಿ ಹಾಕೊಡ್ಬೇಕಿತ್ತು. ಚಲೋ ಆತ್, ನಾವು ತಿಂದ್ ಕೈ ತಕೊಂಡ್ ಮ್ಯಾಗ ಬಂದ್ರು.
ಅದು ಕರೆ ಅಂತ ನಾನು. ಇಡ್ಲಿ ಮೊದ್ಲ ಅಷ್ಟೇನ ಹೇಳ್ಕೊಳಂಗ ಏನಾಗಿದ್ದಿಲ್ಲ. ಆಮೇಲೆ ತಿನ್ನು ಮಟ್ಟ ತಿಂದು ಬೆಂಡ್ಲಾರ ಊರು ತುಂಬ ಸುದ್ದಿ ಮಾಡ್ತಿದ್ರು. ಅಯ್ಯ, ಅವ್ರ ಮನೆ ಇಡ್ಲಿ ಹಂಗಿತ್ತು ಹಿಂಗಿತ್ತು, ಅದಾಗಿತ್ತು ಇದಾಗಿತ್ತು, ಅಯ್ಯ ರುಚಿನೇ ಇದ್ದಿದ್ದಿಲ್ಲ ಭಯಾಗೇಟು ಅಂತೇಳಿ ಹೇಳಿಲ್ಲ, ಊರು ತುಂಬ ಹೇಳ್ಕೊಂತ ಅಡ್ಯಾಡ್ತಿದ್ರು. ಚಲೋ ಆತ್ ಬಿಡ್ರಿ, ನಾ ಹೇಳಾರದ್ದು ಇದು ಅವ್ರು ಬರ್ಲಾರದ್ದು ದೌಡ್.
ಏ shantakka, ಇನ್ನೂ ಇಲ್ಲೇ ಕುಂತಿಯಲ್ಲ, ನಡಿ ಹೇಳು, ರೇಷನ್ ಕೊಡು ಹೊತ್ತಾತು.
ಅಯ್ಯಯ್ಯ ಹೌದಲ್ಲ, ಇವತ್ತು ರೇಷನ್ ಕೊಡ್ತಾರಲ್ಲ ಇವತ್ತು. ಇವ ಏನ್ ಸುಡ್ಗಾಡ ಇವ ಅಕ್ಕಿನ ಕೊಡವಲ್ಲ, ಬರೇ ಅದೊಂದು ಇದು ಏನದ ಜೋಳ ಕೊಟ್ಟು ಕಳಿಸ್ತಾನ. ಒಂದ್ ಈಟು ದಾಸಿಗೆ ಹಾಕಕ್ಕಿರೋದಿಲ್ಲ, ಒಂದ್ ಇಡ್ಲಿಗೆ ಹಾಕಕ್ಕಿರೋದಿಲ್ಲ, ಪಡ್ಡಿಗೆ ಹಾಕಕ್ಕಿರೋದಿಲ್ಲ. ನೋಡ್ ನೋಡ್ ಮಾರಿ ನೋಡ್ ನೋಡ್ ತಿನ್ನೋದಾಗೈತಿ. ಅಲ್ಲಿಂದ ಇವ್ರು ಬೆಂಗಳೂರಿಂದ ನನ್ನ ಮಗ ಸುಸಿ ಕೇಳಾರ, ಹೊಸ ಅಕ್ಕಿ ಇದ್ರು ಕೊಟ್ಟು ಕಳಿಸ್ಬೇ ಒಂಚೂರು, ಯಾಕಂದ್ರೆ ಇಲ್ಲಿ ದಾಸಿಗೆ ಹಾಕೊಳಕ್ ಅಕ್ಕಿನೇ ಇಲ್ಲ ಅಂತೇಳಿ. ಅವ್ರಿಗೂ ಕೊಡ್ಬೇಕು, ನಮ್ಮ ಇಷ್ಟು ಮಂದಿಗೂ ಆಗ್ಬೇಕು. ಅಯ್ಯ shantakka, ನಾವೆಲ್ಲಿ ಚಲೋ ಅಕ್ಕಿ ತಿಂತೇವಿ? ನಾವು ರೇಷನ್ ಅಕ್ಕಿ ಅನ್ನೋದು ತಿನ್ನೋದು ಗೊತ್ತನ? ಆ ಅಯ್ಯೋ ನಮಗೂ ಸಾಲುದಿಲ್ಲ ಯವ್ವ. ಈ ಜೋಳ ಒಂದ್ ಕೊಟ್ಟು ಬಿಡ್ತಾವ, ಏನ್ ಈ ತಿಂಗಳು ಏನ್ ಬರೀ ಅಕ್ಕಿ ಕೊಡ್ತಾವ, ಜೋಳ ಸೇರಿಸಿ ಕೊಡ್ತಾವ, ಏನ್ ಮಾಡ್ತಾರ ನೋಡ್ಬೇಕು ಕೇಳಿ.
ನಡಿ shantakka, ಹೋಗನ್ ನಡಿ. ಇವ ನಾ ಎಲ್ಲಿ ಬರಕೋಲೆ, ಮುಗೀತ್ ನಂದು. ಓಡಾಡಿ ಅಕ್ಕಿ ತರೋದು, ಜೋಳ ತರೋದು ಎಲ್ಲ ಮುಗೀತು. ಇನ್ನೇನಿದ್ರು ಸಸ್ಯಾರದಾರ ಮಾಡ್ತಾರ. ಪಾಪ ಇದು ಬೆಳಗ್ಗೆ ಎದ್ದಾಗಿಂದ ನಾಷ್ಟ ಮಾಡೋದು, ಚಟ್ನಿ ಮಾಡೋದು, ಸಾರು ಮಾಡೋದು ಎಲ್ಲ ಮಾಡಾಕತ್ತೈತೆ ನಮ್ಮ ಮೀರಮ್ಮ. ಹಾ, ಅದಕ್ಕೆ ಪಾಪ ಅದ್ನೇನ್ ಕಳ್ಸಂಗಿಲ್ಲ. ಈಕಿ ಸಣ್ಣಕಿ ನಮ್ದು ಇಬ್ರು ದಿಂಡಿ ಎದ್ದಕ್ಕೆ ಓಡಗ್ಯಾಳ, ಆಕಿನ ಕಳಿಸ್ತೇನೆ. ಹೋಗ ರೇಷನ್ ಅಕ್ಕಿ ತುಂಬ ಅಂತೇಳಿ. ಇಲ್ಲ ಅಂತಂದ್ರ ರೀ ನೀವು ಹೋಗಿ ಬರೋಗ್ರಿ ಚೀಲ ತಗೊಂಡೆ.
ಏನ ನಾನು ರೇಷನ್ ಅಕ್ಕಿ ತರಕ್ ಹೋಗ್ಬೇಕ ನಾನು?
ಅಯ್ಯೋ ರಾಜ ಮಹಾರಾಜರು ವಂಶದರು ಪಾಪ ಚೀಲ ತಗೊಂಡ್ ರೇಷನ್ ಅಕ್ಕಿಗೆ ಸಾಲ ಹಚ್ಚಿದ್ರ ಮರ್ಯಾದೆ ಹೋಗಿಬಿಡ್ತೈತಿ ನಿಮ್ದಲ್ಲ. ತನ ಕುಂದ್ರಿ ಸಾಕು, ಹೋಗ್ರಿ ತರೋಗ ಏನಾಗಂಗಿಲ್ಲ. ಏ ಹೆಂಗಸರು ಕಳಿಸ್ತೀರಲ್ರಿ ಮುಂದ್ ಮುಂದೆ, ನಿಮ್ಗಂತೂ ಏನ್ ಗೊತ್ತಾಗೋದಿಲ್ಲ ಬಿಡು. ಗಂಡಸರು ಹೋಗ್ಬೇಕಿಂತ ಅವಕ್ಕೆಲ್ಲ ಹೆಂಗಸರ್ನ ಹೊರಬಿಸ್ಲು ಕಾಣ್ಲಾರ್ದಂಗ ಇಟ್ಕೋಬೇಕು. ಅಂತದ್ ನಮ್ದೆಲ್ಲ ಐತ್ ಬಿಡು ಹಣೆ ಬಾರ. ನಮ್ದೆಲ್ಲ ಹೋಗ್ಬೇಕು, ಎಲ್ಲ ಹೊಲ್ದಾಗು ಚಾಕ್ರಿ ಮಾಡ್ಬೇಕು, ಮನಿಗ್ ಬರ್ಬೇಕು. ಆಧಾರ ಹಾಳಾಗಿ ಹೋದ್ಲಿ ಅಂದ್ರ ಅಕ್ಕಿ ತರಕ್ಕೂ ನಾವ ಓಡ್ಬೇಕನ? ಹೋರ್ ಒಟ್ಟು ಅಕ್ಕಿ ತೊಗೊಂಬರೋಗ್ರಿ.
ನೋಡ, ನನಗೆ ಇಂಥ ಚಿಳ್ಳಿ ಪಿಳ್ಳಿ ಎಲ್ಲ ಹೇಳ್ಬೇಡ. ಅಸಹ್ಯ ನಾಚಿ ಬರ್ತಂಬ್ರೆ ನಮ್ಗೆ. ಚೀಲ ಹಿಡ್ಕೊಂತ ತೆಗೆತಗ.
ಅಲ್ಲೋಡ ಹೆಂಗ್ ತಿಂದ್ ಕೈ ಕುಂಡಿ ಒರ್ಸ್ಕೊಂಡು ಎದ್ದೋದ್ರು. ಇಂದರಿದ್ರೆ ಏನ್ ಮಾಡ್ತೀವ, ಮನ್ಯಾಗ ಹೆಂಗಸರ ಬಡ್ದಾಡ್ಬೇಕು ಎಲ್ಲದಕ್ಕೂ. ಹೋಲ್ ಬಿಡ shantakka, ನೀನ ಬಾರ ಇವ, ನಿನ್ ಸಸಿ ಕಳಿಸ್ಬೇಡ. ಒಟ್ಟು ಏನಾರ ಮಾತಾಡ್ಕೊಂತ ಅಡ್ಡಾಡ್ಕೊಂತ ಹೋಗೋಣ. ಆಮೇಲೆ ನಿನಗೊಂದು ಇಂಪಾರ್ಟೆಂಟು ವಿಚಾರ ಹೇಳ್ಬೇಕು, ಅದಕ್ಕೆ ಗೊತ್ತನ? ಹೌದಾ? ಯಾರ್ದು? ಮುಲ್ಲಿ ಮನಿ ಗಂಗವಂದ ಏನ್ ನಮ್ಮ ಸೊಟ್ಟ ಮಾರಿ ಪ್ರೇಮಿದ ಏನ್ ಪಾತಿದನ? ಮತ್ತೆ ಯಾರ್ದವ ವಿಚಾರ? ಕಲ್ಲವಂದನ್ ಮತ್ತೆ? ಅಯ್ಯೋ shantakka, ಅಯ್ಯೋ ಇವ್ರು ಯಾರ್ದು ಅಲ್ಲ, ಹೊಸ ವಿಚಾರ. ಅಕ್ಕಿ ಲತಾ ಅದಾಳಲ್ಲ, ಲತಾ ಅಕ್ಕಿ ದೈವ ಲತಾ ಅದಾಳಲ್ಲ. ಮತ್ತು ನಿನ್ನ ಸೊಸಿ ಕೇಳಿಸ್ಕೊಂಡು ಹೋಗಿ ಹೇಳ್ಗಳಳೆ ಹಿಂದಾಗಡೆ, ನನ್ನೇನಿಲ್ಲ ಆಮೇಲೆ. ಇಲ್ಲ ಹಿತ್ಲಾಗ ಬಾಂಡೆ ತಿಕ್ಕಕ್ ಹೋಗ್ಯಾಳ, ನೀ ಹೇಳು. ಅಕ್ಕಿ ಲತಾ ಅದಾಳಲ್ಲ, ಗಂಡಗೆ ಮೋಸ ಮಾಡಕತ್ತಾಳ. ಹೌದಾ? ಹ್ಞೂ shantakka, ದಿನಾ ಅತ್ತಾಗಿಂದ ಒಬ್ಬ ಬರ್ತಾನ, ಬೈಕ್ನ್ಯಾಗ ಹೆಲ್ಮೆಟ್ ಹಾಕೊಂಡಿರ್ತಾನ ತಲೆಗೆ, ಯಾರೇ ಏನೋ ಗೊತ್ತಿಲ್ಲ, ದಿನಾ ಬಂದು ಮನೆಗೆ ಬಿಟ್ಟು ಗಂಡನ ಇದ್ದಾನ ನೋಡ, ಹೆಲ್ಮೆಟ್ ಹಾಕೊಂಡಿರ್ತಾನಂದ್ರ. ಅಯ್ಯ ಹಣೆ ಬರ್ ಗಣೇಶ ಚೌತಿ, ಗಂಡ ಇದ್ದಾನಂದ್ರ ಮನಿ ಒಳಗೆ ಬರ್ಲಾರ್ದಂಗ ಆತಾಗಿಂದ ತಗೋ ಹೋಕಾನ? ಮನಿ ಒಳಗೆ ಬಂದು ಹೋಕಾನಿಲ್ಲ ಹಂಗಂತೀಯ? ಮನಿ ಒಳಗೆ ಬರಲ್ಲ? ಇಲ್ಲ shantakka, ಅಲ್ಲಿ ಬಿಡ್ತಾನ, ಬಾಗ್ಲಕ್ ಬಿಟ್ಟವನ ಹೋಗ್ಬಿಡ್ತಾನ ಅಷ್ಟೇ ಗೊತ್ತನ. ನಾವು ಎಷ್ಟು ಸಲ ನೋಡಾಕತ್ತೀವಿ, ದಿವಸ ಬೇರೆ ಬೇರೆದವ, ದಿವಸ ಬೇರೆ ಬೇರೆದವ. ಮತ್ತೆ ಅವನ ಬರೋದಿಲ್ಲ ದಿನಾನು. ಇವತ್ತೊಬ್ಬ ಬಂದ್ರೆ ನಾಳೆ ಒಬ್ಬ ಬರ್ತಾನ, ನಾಡ್ದೊಬ್ಬ ಬರ್ತಾನ. ಮೈಕಟ್ ನೋಡತ್ಲೆ ಗೊತ್ತಾಗತ್ತಲ್ಲ ನಮಗ. ಅಯ್ಯೋ ದೇವ್ರೇ, ಈ ವಿಚಾರಕ್ಕೆ ಕಂಡು ಗೊತ್ತೈತೆ? ಯಾರಿಗೆ ಗೊತ್ತ ಇವ? ಗೊತ್ತೋ ಗೊತ್ತಿಲ್ಲ. ಅಲ್ಲ ಗೊತ್ತಿದ್ರೆ ಬಿಟ್ಟಾನ ಈಕಿನ್ನ, ಹಂಗ ಏನಿಲ್ಲ, ಗೊತ್ತಿಲ್ಲ ಅಂತ ಅನಿಸ್ತಾ ಐತಿ. ಅವಂಗೇನು ಗೊತ್ತಿಲ್ಲ, ಆದ್ರೂ ಹಿಂಗೆ ಮಾಡಬಾರ್ದಾಗಿತ್ತಿಕೆಲ್ಲ. ಹೌದಯ್ಯವ, ಬೆಂಗ್ಳಾರ ಹೊಸ ಹೊಸದ ಕಲಿತಾರ. ಏ ಎಲ್ಲ ಇಲ್ಲೇ ಕುಂತು ಕೇಳಕತ್ತೇವ ನೀನ್ ಅತ್ತಾಗ. ಇನ್ನು ಭಾಳ ಭಾಳ ವಿಚಾರದ ಬಾ, ಹೋಗ್ತದಾರೆ ಮಾತಾಡೋಣ. ಹ್ಞೂ ಹ್ಞೂ ತಡಿ ಹಂಗಾರ. ಇದು ಇರಮ್ಮ, ಒಂದು ಅಕ್ಕಿ ಚೀಲ ಕೊಡ, ರೇಷನ್ ಕೊಡಕತ್ತಾರ ಅಂತ ಹೋಗ್ತಾನಿ. ಬ್ಯಾಡ ಬಾಣೆ ತಿಕ್ಕತೇನ ತಿಕ್ಕ, ನಾನ ಹೋಗಿ ಹುಡ್ಕೊಂಡ್ ತಗೊಂಡೋಕೇನಿ. ಅಲ್ಲ ಮತ್ತೆ ಆ ವಿಚಾರ ಐತಿ, ಹೇಳೋದಿಲ್ಲ ಹೇಳಿ ಮುಗಿಸಿದೆಲ್ಲ, ಯಾಕೆ ಬರಂಗಿಲ್ಲ ಅಂತ ಹಂಗಂದೆ.